ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿ ಇಡೀ BJP ಪಾಳಯವೇ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಮುಗಿಬಿದ್ದಿದೆ. BJP ನಾಯಕರು ಒಬ್ಬರ ಮೇಲೊಬ್ಬರಂತೆ ಸರಣಿಯಾಗಿ ಸಿಎಂ ಮೇಲೆ ಭ್ರಷ್ಟಾಚಾರದ ಆರೋಪ ಹೊರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಭ್ರಷ್ಟ, ಕಡು ಭ್ರಷ್ಟ ಅಂತ ಬಿಂಬಿಸ್ತಾ ಇದ್ದಾರೆ. ಇದೇ ವಿಚಾರವನ್ನ ಇಟ್ಟುಕೊಂಡು ವಿಧಾನಸಭಾ ಕಲಾಪದಲ್ಲೂ ಹಂಗಾಮ ಮಾಡಿದ್ದಾರೆ. ರಾಜ್ಯದೆಲ್ಲೆಡೆ ಪ್ರತಿಭಟನೆ ಕೂಡ ಮಾಡಿದ್ದಾರೆ. BJP ಯ ಪ್ರಮುಖ ನಾಯಕರೇ ಹತ್ತಾರು ಸುದ್ದಿಗೋಷ್ಠಿಗಳನ್ನ ನಡೆಸಿ ಸಿದ್ದರಾಮಯ್ಯವರನ್ನ ಭ್ರಷ್ಟ ಎಂದು ಬಿಂಬಿಸಲು ಪ್ರಯತ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮೂಡಾ ಕೇಸ್ ಸಂಬಂಧ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಲು BJP ಸಜ್ಜಾಗಿದೆ. ಇದರಲ್ಲಿ BJP ಯ ಉದ್ದೇಶ ಏನಂದ್ರೆ, ಮುಡಾ ಪ್ರಕರಣವನ್ನ ಮುಂದಿಟ್ಟುಕೊಂಡು ಸಿದ್ದರಾಮಯ್ಯ ಅವರಿಗೆ ಭ್ರಷ್ಟಾಚಾರದ ಕಳಂಕ ಅಂಟಿಸೋದು. ಅದರಿಂದ ಎಷ್ಟು ರಾಜಕೀಯ ಲಾಭ ಪಡೆಯಲು ಸಾಧ್ಯವೋ ಅಷ್ಟು ರಾಜಕೀಯ ಲಾಭ ಪಡೆಯೋದು. ಹಾಗಾಗಿ BJP ಯ ಪ್ರತಿಯೊಬ್ಬ ನಾಯಕರು ಕೂಡ ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರನ್ನ ಗುರಿ ಮಾಡಿ ಭ್ರಷ್ಟ ಎಂತ ಇದ್ದಾರೆ. ಆದರೆ ಸಿದ್ದರಾಮಯ್ಯ ಮೇಲೆ ಇಡೀ ಕೇಸರಿ ಪಾಳಯವೇ ದಂಡೆತ್ತಿ ಹೋಗಿರುವ ಈ ಸಂದರ್ಭದಲ್ಲಿ BJP ಅವರೇ ಆಗಿರುವ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಸಿದ್ದರಾಮಯ್ಯವರ ಬಗ್ಗೆ ಒಳ್ಳೆಯ ಮಾತುಗಳನ್ನಾಡಿ BJP ಗೆ ಶಾಕ್ ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಒಬ್ರು ಮಾತ್ರ ಈ ವಿಚಾರದಲ್ಲಿ BJP ನಾಯಕರಿಗೆ ಮುಜುಗರ ತರುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಮೊನ್ನೆ ಮೈಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಪ್ರತಾಪ್ ಸಿಂಹ ಅವರು ಆಡಿರುವ ಮಾತುಗಳು BJP ಗೆ ಶಾಕ್ ಹೊಡೆಯುವಂತೆ ಇತ್ತು. BJP ಯ ಎಲ್ಲಾ ನಾಯಕರು ಸಿದ್ದರಾಮಯ್ಯವರನ್ನ ಭ್ರಷ್ಟ ಭ್ರಷ್ಟ ಅಂತ ಹೇಳ್ತಾ ಇರುವಾಗ ಈ ಪ್ರತಾಪ್ ಸಿಂಹ ಮಾತ್ರ ಸಿದ್ದರಾಮಯ್ಯವರನ್ನ ಭ್ರಷ್ಟ ಎಂದು ಹೇಳಲು ಹಿಂದೇಟು ಹಾಕಿದ್ದಾರೆ. ಸಿದ್ದರಾಮಯ್ಯವರನ್ನ ಭ್ರಷ್ಟ ಎಂದು ಹೇಳಲು ನನ್ನ ಮನಸ್ಸು ಒಪ್ಪಲ್ಲ ಅಂತ ಅವರು ಹೇಳಿದ್ದಾರೆ. ಸಿದ್ದರಾಮಯ್ಯನವರಿಗೆ ಭ್ರಷ್ಟಾಚಾರದ ಮನಸ್ಥಿತಿ ಇಲ್ಲ, ಅವರಿಗೆ ದುಡ್ಡಿನ ಹಪಹಪಿ ಇಲ್ಲ ಎಂದಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಭ್ರಷ್ಟ ಅಲ್ಲ ಅಂತ ಅವರು ಹೇಳಿರೋದು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಈ ರಾಜ್ಯವನ್ನ ಆಳಿರುವ ಮುಖ್ಯಮಂತ್ರಿಗಳ ಆಸ್ತಿ ಸಿರಿವಂತಿಕೆಯನ್ನ ನೋಡಿದ್ರೆ ಸಿದ್ದರಾಮಯ್ಯನವರು ಅಷ್ಟು ಆಸ್ತಿವಂತರಲ್ಲ ಅಂತ ಪ್ರತಾಪ್ ಸಿಂಹ ಅವರು ಸಿದ್ದರಾಮಯ್ಯನವರಿಗೆ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇಷ್ಟು ವರ್ಷಗಳ ಕಾಲ ರಾಜಕೀಯ ಅಧಿಕಾರದಲ್ಲಿದ್ರೂ ಅವರು ಕಳಂಕ ಮೆತ್ತಿಕೊಂಡಿಲ್ಲ ಅಂತ ಅಂದಿದ್ದಾರೆ. ಅವರ ಈ ಮಾತಿನ ಅರ್ಥ ಏನ್ ಗೊತ್ತಾ? BJP ಯ ಯಡಿಯೂರಪ್ಪ ಮತ್ತು ಅವರ ದೋಸ್ತ್ ಕುಮಾರಸ್ವಾಮಿ ಅವರಷ್ಟು ಸಿದ್ದರಾಮಯ್ಯನವರು ಆಸ್ತಿ ಮಾಡಿಕೊಂಡಿಲ್ಲ, ಅವರಷ್ಟು ಕಳಂಕ ಮೆತ್ತಿಕೊಂಡಿಲ್ಲ ಅಂತ ಪ್ರತಾಪ್ ಸಿಂಹ ಪರೋಕ್ಷವಾಗಿ ಹೇಳಿರೋದು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಪ್ರಮುಖವಾಗಿ ಯಡಿಯೂರಪ್ಪ, ಸಿದ್ದರಾಮಯ್ಯ ಮತ್ತು ಕುಮಾರಸ್ವಾಮಿ ಅವರು ಈ ರಾಜ್ಯವನ್ನ ಹೆಚ್ಚು ಸಮಯ ಆಳಿದ್ದಾರೆ. ಇದರಲ್ಲಿ BJP ಯ ಯಡಿಯೂರಪ್ಪ ಮತ್ತು ಅವರ ದೋಸ್ತಿ ಕುಮಾರಸ್ವಾಮಿ ಅವರ ಆಸ್ತಿ ಸಿರಿವಂತಿಕೆಗೆ ಹೋಲಿಸಿದರೆ ಸಿದ್ದರಾಮಯ್ಯನವರ ಆಸ್ತಿ ಏನೇನೂ ಅಲ್ಲ ಅಂತ ಈ ಪ್ರತಾಪ್ ಸಿಂಹ ಪರೋಕ್ಷವಾಗಿ ಹೇಳೋ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಪ್ರತಾಪ್ ಸಿಂಹ ಅವರ ಮಾತುಗಳು ತಮ್ಮದೇ ಪಕ್ಷದ ನಾಯಕರು ಮತ್ತು ದೋಸ್ತಿ ಪಕ್ಷದ ನಾಯಕರನ್ನ ಚುಚ್ಚಿರೋದು ಗ್ಯಾರಂಟಿ.
ಇನ್ನು ಮೂಡಾ ಸೈಟ್ ಹಂಚಿಕೆ ವಿಚಾರದಲ್ಲಿ BJP ಸರ್ಕಾರ ಮಣ್ಣು ತಿನ್ನುವ ಕೆಲಸ ಮಾಡಿದ್ದಾರೆ ಅಂತಾನೂ ಪ್ರತಾಪ್ ಸಿಂಹ ತಮ್ಮದೇ ಪಕ್ಷದವರಿಗೂ ಚಾಟಿ ಬೀಸಿದ್ದಾರೆ. ಹೀಗೆ ಪ್ರತಾಪ್ ಸಿಂಹ ಅವರು ಮೂಡಾ ವಿಚಾರದಲ್ಲಿ ಆಡಿರುವ ಒಂದೊಂದು ಮಾತುಗಳು BJP ನಾಯಕರ ಕಣ್ಣು ಕೆಂಪಾಗಿಸಿರೋದು ಸುಳ್ಳಲ್ಲ. ಇನ್ನು ಸಿದ್ದರಾಮಯ್ಯ ಬಗ್ಗೆ ತನಗೆ ಅಪಾರ ಗೌರವ ಇದೆ ಅಂತಾನೂ ಪ್ರತಾಪ್ ಸಿಂಹ ಹೇಳಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯನವರು ಪಡೆದುಕೊಂಡಿರುವ ಸೈಟ್ಗಳನ್ನ ಮೂಡಾಗೆ ಒಪ್ಪಿಸಿ ಉತ್ತಮವಾದ ಮೇಲ್ಪಂಕ್ತಿ ಹಾಕಿಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ. ನೀವೊಬ್ರು ಕರ್ನಾಟಕದ ಮಾಸ್ ಲೀಡರ್, ಕರ್ನಾಟಕದ ಅತಿ ದೊಡ್ಡ ಜನನಾಯಕ, ಹೀಗಿರ್ಬೇಕಾದ್ರೆ ಸೈಟ್ ವಿಚಾರದಲ್ಲಿ ಹೆಸರು ಕೆಡಿಸ್ಕೊಳ್ಬೇಡಿ ಅಂತಾನು ಅವರು ಸಿದ್ದರಾಮಯ್ಯನವರಿಗೆ ಸಲಹೆ ಕೂಡ ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಅವರ ಈ ಮಾತುಗಳಲ್ಲಿ ಸಿದ್ದರಾಮಯ್ಯ ಬಗ್ಗೆ ಅವರಿಗೆ ಒಲವಿರುವುದು, ಕಾಳಜಿ ಇರುವುದು ಸ್ಪಷ್ಟವಾಗಿ ಗೋಚರಿಸಿದೆ. ಹಾಗೆ BJP ವಿರುದ್ಧ ಅಸಮಾಧಾನ ಇರುವುದು ಕಂಡು ಬಂದಿದೆ. ಹೀಗಾಗಿ ಪ್ರತಾಪ್ ಸಿಂಹ ಅವರು BJP ತೊರೆದು Congress ಸೇರ್ತಾರಾ ಎಂಬ ಅನುಮಾನಗಳು ಕೂಡ ಮೂಡಿದೆ. ಕೇವಲ ಮೂಡ ವಿಚಾರದ ಹೇಳಿಕೆಯಿಂದ ಈ ಅನುಮಾನ ಬಂದಿಂದಲ್ಲ. ಅದೇ ಸುದ್ದಿಗೋಷ್ಠಿಯ ವೇಳೆ ರಾಜಕೀಯ ಭವಿಷ್ಯದ ಬಗ್ಗೆ ಪ್ರತಾಪ್ ಸಿಂಹ ಅವರು ಹೇಳಿರುವ ಒಂದು ಮಾತು ಅವರು ಪಕ್ಷಾಂತರ ಮಾಡುವ ಸುಳಿವನ್ನ ಕೊಟ್ಟಿದೆ. ರಾಜಕಾರಣದಲ್ಲಿ ಯಾವಾಗ ಏನು ಮಾಡುತ್ತೇನೆ ಎಂದು ನಾನು ಈಗಲೇ ಹೇಳೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಮುಂದಿನ ನಡೆಯ ಬಗ್ಗೆ ಈಗಲೇ ಹೇಳಿದ್ರೆ ಕೆಲವರು ಅದಕ್ಕೆ ಸ್ಕೀಮ್ ಹಾಕ್ತಾರೆ ಅಂತ ಹೇಳಿದ್ದಾರೆ. ನಾನೇನು ಜನರಿಂದ ತಿರಸ್ಕಾರಗೊಂಡಿಲ್ಲ, ಕೆಲವರಿಂದ ಟಿಕೆಟ್ ತಪ್ಪಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ನಾನು ರಾಜಕಾರಣ ಮಾಡದೆ ಸುಮ್ಮನೆ ಕೂರಲ್ಲ ಅಂತಾನು ಹೇಳಿದ್ದಾರೆ. ನಿಮ್ಗೆ ಗೊತ್ತಿದೆ, ಪ್ರತಾಪ್ ಸಿಂಹ ಅವರು ಎರಡು ಸಲ ಮೈಸೂರಿನ ಸಂಸದರಾಗಿದ್ದರು. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆಯಿತು. ಮೂರನೇ ಬಾರಿ ಅವರ ಸ್ಪರ್ಧೆಗೆ BJP ಅವಕಾಶ ನೀಡಿರಲಿಲ್ಲ. ಅವರಿಗೆ ಟಿಕೆಟ್ ತಪ್ಪಿಸಿ ರಾಜವಂಶದ ಯದುವೀರ್ಗೆ ಟಿಕೆಟ್ ನೀಡಲಾಯಿತು. ಪ್ರತಾಪ್ ಸಿಂಹಗೆ ಟಿಕೆಟ್ ಯಾಕೆ ಕೊಡ್ಲಿಲ್ಲ ಅನ್ನೋದಕ್ಕೆ BJP ಈವರೆಗೂ ಕಾರಣವೇ ಕೊಟ್ಟಿಲ್ಲ. ಆ ಬಳಿಕ ಪ್ರತಾಪ್ ಸಿಂಹ ರಾಜಕೀಯವಾಗಿ ಮೂಲೆ ಗುಂಪಾಗಿದ್ದಾರೆ. ಮತ್ತೊಮ್ಮೆ ಸಂಸದನಾಗಬೇಕಿದ್ದ ನಾನು ಹೀಗೆ ಮೂಲೆ ಗುಂಪಾಗಿರೋದನ್ನ ಅವರಿಗೆ ಅರಗಿಸಿಕೊಳ್ಳಲಾಗ್ತಾ ಇಲ್ಲ ಅನ್ಸುತ್ತೆ. ಇದರಿಂದ ತೀವ್ರ ನೊಂದಿರುವ ಅವರು BJP ವಿರುದ್ಧ ಅಸಮಾಧಾನಗೊಂಡಿರುವುದು ನಿಜ. ಬಾಹ್ಯವಾಗಿ ಅವರು ಅದನ್ನ ತೋರಿಸದೇ ಇದ್ರೂ ಅವರ ಮಾತಿನಲ್ಲಿ ಅದು ವ್ಯಕ್ತವಾಗ್ತಲೇ ಇದೆ. ಟಿಕೆಟ್ ಕೈ ತಪ್ಪಿದಾಗ ಅವರು ರಾಜಕುಟುಂಬದ ವಿರುದ್ಧ ವ್ಯಂಗ್ಯವಾಗಿ ಮಾತಾಡಿ ಆ ಸಿಟ್ಟನ್ನ ತೋರಿಸಿದ್ರು. ಈಗ ಮೂಡ ವಿಚಾರ ಬಂದಾಗ BJP ಮೇಲಿನ ಅವರ ಅಸಮಾಧಾನ ಬಹಿರಂಗವಾಗಿದೆ. ಹೀಗಿರುವಾಗ ಒಂದಷ್ಟು ಮಂದಿ ಹೇಳುವ ಪ್ರಕಾರ ಪ್ರತಾಪ್ ಸಿಂಹ ಅವರು ತನ್ನ ರಾಜಕೀಯ ಭವಿಷ್ಯಕ್ಕಾಗಿ BJP ತೊರೆಯುವ ಸಾಧ್ಯತೆ ಇದೆಯಂತೆ. ಹೇಗೋ ದೇಶದಲ್ಲಿ ಮೋದಿ ಯುಗ ಮುಗೀತಾ ಬರ್ತಾ ಇದೆ. ಹೀಗಾಗಿ ಮೋದಿ ಭಕ್ತಿಯಿಂದ ಇನ್ಮುಂದೆ ಲಾಭ ಆಗಲ್ಲ. ಅಲ್ಲದೆ ಕರ್ನಾಟಕದಲ್ಲೂ BJP ವೀಕ್ ಇದೆ. ಅದರ ಮಧ್ಯೆ ರಾಜ್ಯ BJP ಯಲ್ಲಿ ವಿಜಯೇಂದ್ರ ದರ್ಬಾರ್ ನಡೀತಾ ಇದೆ. ವಿಜಯೇಂದ್ರ ಅವರು ರಾಜಕೀಯವಾಗಿ ತನ್ನನ್ನ ತುಳಿಯುವ ಪ್ರಯತ್ನ ಮಾಡ್ತಾ ಇದ್ದಾರೆ ಎಂಬ ನೋವು ಅವರಲ್ಲಿ ಇದೆಯಂತೆ. ಇದೇ ಕಾರಣಕ್ಕೆ ಪ್ರತಾಪ್ ಸಿಂಹ BJP ತೊರೆದು Congress ಸೇರಿದ್ರೂ ಸೇರಬಹುದು ಎಂಬ ಮಾತುಗಳು ಹರಿದಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್ ರಾಜ್ಯ Congress ನ ಸಾರಥಿಯಾಗುವ ಖಚಿತತೆ ಇದೆ.
ಅವರು ಸಿಎಂ ಆಗುವ ಸಾಧ್ಯತೆಯೂ ಇದೆ. ಹೀಗಾಗಿ ಡಿ ಕೆ she ಜೊತೆಯಲ್ಲಿ ಹೋದ್ರೆ, ಸಿದ್ದರಾಮಯ್ಯನವರ ಆಶೀರ್ವಾದ ಸಿಕ್ಕರೆ ಒಕ್ಕಲಿಗ ಸಮುದಾಯದ ತನಗೆ ಮೈಸೂರು ಭಾಗದಲ್ಲಿ ರಾಜಕೀಯವಾಗಿ ಗಟ್ಟಿ ನೆಲೆ ಸಿಗಬಹುದು ಎಂಬ ಚಿಂತನೆ ಅವರಲ್ಲಿ ಇದೆ ಎನ್ನಲಾಗ್ತಾ ಇದೆ. ಹೀಗಾಗಿ ಪ್ರತಾಪ್ ಸಿಂಹ Congress ಸೇರ್ತಾರ ಎಂಬ ಕುತೂಹಲ ಮನೆ ಮಾಡಿದೆ.